ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ಮಿರ್ಚಿ ಆರ್ ಜೆ ಸುಷ್ಮಿತಾ. ವೆದರ್ ನೋಡ್ರಿ ಏನು ಸಕ್ಕತ್ತಾಗಿದೆ. ಈ ವೆದರಲ್ಲಿ ಒಂದು ಮಸ್ತ್ ಬಿಸಿ ಬಿಸಿ ಹಾಟ್ ಕಪ್ ಆಫ್ ಟೀ ಸಿಕ್ಕರೆ ಏನು ಚೆನ್ನಾಗಿರುತ್ತೆ ಅನ್ಸುತ್ತೆ ಅಲ್ವಾ? ಅದು ಅಕಸ್ಮಾತ್ ಆ ಟೀ ಏನಾದರೂ RedLabelNaturalCare with 3XImmunity and Ayurvedic herbs ಆದರೆ ಇಡೀ ದಿನ ಟೀ ಕುಡಿತಾನೇ ಇರಬೇಕು ಅನ್ಸುತ್ತೆ. ಈಗ ಅದು ಆಪ್ಷನ್ ಇಲ್ಲ ನಮಗೆ, ಬಟ್ ಇಡೀ ದಿನ ಟೀ ಬಗ್ಗೆ ಮಾತಾಡ್ಬೋದಾ? That is definitely our option. Sir, tea ಕುಡಿಯೋ ಅಭ್ಯಾಸ ಇದೆಯಾ ನಿಮಗೆ?
ಹೌದು ಮೇಡಮ್, ಟೀ ಬೇಕೇ ಬೇಕು.
ಫಸ್ಟ್ ಟೈಮ್ ಟೀ ಯಾವಾಗ ಕುಡಿದಿದ್ರಿ ನೀವು, ನೆನಪಿದ್ಯಾ?
ಚಿಕ್ಕ ವಯಸ್ಸಲ್ಲೇ ಕುಡಿತಾ ಇದ್ದೀನಿ.
ಚೈಲ್ಡ್ಹುಡ್ ಅಲ್ಲಿ.
ಹಾಂ.
ಮಾಮೂಲಿ ಮನೆಯಲ್ಲಿ ಟೀ ಕುಡಿತಿದ್ದಿದ್ದು. ಟೂ ತೌಸಂಡ್ ಏಯ್ಟಲ್ಲಿ ಒಂದು ಬೇಕ್ರಿಲಿ ಹೋಗಿ ಒಂದು ಟೀ ಕುಡ್ದಿದ್ದು.
ಈಗ ಟೀಯಲ್ಲಿ ಈಗ ತುಂಬಾ ಫ್ಲೇವರ್ಸ್ ಹಾಕ್ತಾರೆ, ಶುಂಠಿ, ಮಸಾಲೆ ಅಂತೆಲ್ಲ. ಆ, ನಿಮಗೆ ಯಾವ್ದು ಇಷ್ಟ?
ಶುಂಠಿ ಎಲ್ಲ ಹಾಕೋದೇ ಇಷ್ಟ.
ನಾರ್ಮಲ್ ಇಷ್ಟ ಮೇಡಮ್ ಮಸಾಲೆಗಿನ್ನ ನಾರ್ಮಲ್ಲೇ ಟೇಸ್ಟಿ ಆಗಿದೆ
ನಾರ್ಮಲ್ ಇಷ್ಟ
ನಾರ್ಮಲ್ ಟೀನೇ ಇಷ್ಟ.
ನಾರ್ಮಲ್ ಟೀನೇ ಇಷ್ಟ.
ನಾರ್ಮಲ್ ಟೀನೇ.
ಅಂದ್ರೆ ನಿಮ್ಮ ಮನೇಲಿ ಯಾರು ತುಂಬಾ ಚೆನ್ನಾಗಿ ಮಾಡ್ತಾರೆ ಟೀ?
ನಮ್ಮ ಮಗಳು ಮಾಡ್ತಾಳೆ.
ಚೆನ್ನಾಗಿ ಮಾಡ್ತಾರೆ?
ಹ್ಞೂ, ಚೆನ್ನಾಗಿ ಮಾಡ್ ಚೆನ್ನಾಗಿ ಮಾಡ್ತಾರೆ.
ನಿಮ್ಗಿಂತನೂ ಚೆನ್ನಾಗಿ ಮಾಡ್ತಾರೆ?
ನಮ್ಮ ತಂಗಿ.
ಚೆನ್ನಾಗಿ ಮಾಡ್ತಾರಾ?
ಹಾಂ, ಚೆನ್ನಾಗಿ ಮಾಡ್ತಾರೆ.
ಮಾಡ್ತಾರೆ ನಿಮ್ಗೆ ಬ್ರೇಕ್ ತಗೊಳಕ್ಕೆ ಟೈಮ್ ಸಿಗಲ್ಲ, ಅವಾಗ ತುಂಬಾ ಸ್ಟ್ರೆಸ್ ಅನ್ನಿಸ್ದಾಗ ಟೀ ಕುಡಿಯೋ ಅಭ್ಯಾಸ ಇದೆಯಾ ನಿಮ್ಗೆ?
ಇದೆ ಮೇಡಮ್ ಕಸ್ಟಮರ್ನೇ ಕೇಳ್ತೀವಿ ಒಂದು sir two minutes sir tea coffee ಏನಾದ್ರು ಕುಡಿತೀರಾ ಅಂತ.
ಸೊ ತುಂಬಾ
ಇಲ್ಲ ಸರ್, ನೀವು ಕುಡ್ಕೊಂಬನ್ನಿ ಅಂತಾರೆ. ನಾವು ಎರಡು ನಿಮಿಷದಲ್ಲಿ ಸ್ವಲ್ಪ ಸರ್ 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 ಅಂತ ಕುಡಿದ್ಬಿಟ್ಟು ಜಲ್ದಿ ಬಂದ್ಬಿಡ್ತೀವಿ.
ಸೂಪರ್. ನೋಡಿ, ಇಷ್ಟೆಲ್ಲ ಹರಟೆ ಹೊಡೆದಿದ್ದಾಯ್ತು ಟೀ ಬಗ್ಗೆ. ಇನ್ನೇನು, ಟೀ ಸ್ಟಾಲ್ ಎಲ್ಲಾರ ಕುಡೀರಿ, ಟೆರೆಸ್ ಮೇಲೆ ನಿಂತ್ಕೊಂಡಾರ ಕುಡೀರಿ, ಒಟ್ನಲ್ಲಿ one hot cup of RedLabelNaturalCare tea, because it's not just a tea guys, it's immunity. ಕೇಳ್ತಾ ಇರಿ ಮಿರ್ಚಿ, ಸ್ಟೇ ಟ್ಯೂನ್, ಸಖತ್ ಹಾಟ್ ಮಗ.